ವಿಧಾನ ಪರಿಷತ್ ಸ್ಥಾನಕ್ಕೆ ಭೋವಿ ಸಮುದಾಯಕ್ಕೆ ನಾಮನಿರ್ದೇಶನ ಮಾಡಬೇಕು ಎಂದು ಕಲ್ಯಾಣ ಕರ್ನಾಟಕ ಭೋವಿ ವಡ್ಡರ ಸಮಾಜದ ಮುಖಂಡರು ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ಭಾಗಕ್ಕೆ ಭೋವಿ ಸಮುದಾಯಕ್ಕೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಭೋವಿ ವಡ್ಡರ ಸಮುದಾಯ ಸಂಪೂರ್ಣವಾಗಿ ಬೆಂಬಲಿಸಲು ಅನುಕೂಲ ಮಾಡಿಕೊಡಲಾಗಿತ್ತು. ಆದರೆ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಇತ್ತೀಚೆಗೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಮೂರು ವಿಧಾನಸಭಾ ಮೀಸಲು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ಒಂದು ಟಿಕೆಟ್ ಭೋವಿ ಸಮುದಾಯಕ್ಕೆ ನೀಡಿಲ್ಲ. ಅದರಂತೆ ನಲವತ್ತೇಳು ಜಿಲ್ಲಾ ಪಂಚಾಯತ್ ಸ್ಥಾನಗಳಲ್ಲಿ ಒಂದು ಸ್ಥಾನಕ್ಕೂ ಕೂಡ ಪಕ್ಷದ ಅಧಿಕೃತ ಅಭ್ಯರ್ಥಿಯ ಟಿಕೆಟ್ ಕೂಡ ಇಲ್ಲಿಯವರೆಗೆ ನೀಡಿಲ್ಲ. ಹೀಗಾಗಿ ಸುಮಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸುತ್ತಾ ಬಂದದ್ದು ಇದೀಗ ವಿಧಾನ ಪರಿಷತ್ ಸ್ಥಾನ ಭೋವಿ ಸಮುದಾಯಕ್ಕೆ ನಾಮನಿರ್ದೇಶನ ಮಾಡಬೇಕು ಎಂದು ಒತ್ತಾಯ ಮಾಡಿದರು.
ನಮಸ್ಕರಿಸುತ್ತಾ, ಭೋವಿ ಸಮುದಾಯವು ಸುಮಾರು ಮೂವತ್ತೊಂಬತ್ತು ವರ್ಷಗಳಿಂದ ರಾಜಕೀಯ ವಂಚಿತವಾಗಿದೆ. ಗೋವಿಂದ ಪಿ ವಡೇರಾಜ್ ಅವರು ರಾಜಕೀಯದಿಂದ ದೂರ ಸರಿದ ನಂತರ, ಅಂದರೆ ಅವರು ಮೃತ ಮೃತಪಟ್ಟ ನಂತರ ನಮ್ಮ ಸಮುದಾಯದ ನಾಯಕತ್ವವೇ ಇಲ್ಲದೆ ಅಲ್ಲಿ ಪರದಾಡುವಂಥ ಸ್ಥಿತಿಯಾಗಿದೆ. ಆದರೂ ನಮ್ಮ ಸಮುದಾಯ ಇದುವರೆಗೂ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸ ಬೆಂಬಲಿಸುತ್ತಾ ಬಂದಿದೆ. ಈಗಿನ ಯುವಕರು ನಮ್ಮ ಸಮಾಜದ ಪ್ರಮುಖರನ್ನು ಪ್ರಶ್ನಿಸ್ತಾ ಇದ್ದಾರೆ. ಇಷ್ಟು ವರ್ಷಗಳಿಂದ ನಾವು ಸತತವಾಗಿ ದುಡಿತಾ ಬಂದರೂ ನಮಗೆ ಪಕ್ಷದಿಂದ ಪ್ರತಿಫಲ ದೊರೀತಾ ಇಲ್ಲ. ನಮ್ಮ ಸಮಾಜದ ನಾಯಕತ್ವ ಇಲ್ಲಾಂದರೆ ನಮ್ಮ ಪಕ್ಷಕ್ಕೆ ನಮಗೆ ಪಕ್ಷದವರು ಗುರುತಿಸ್ತಾ ಇಲ್ಲ. ನಮ್ಮ ಪಕ್ ನಮ್ಮ ಸಮಾಜಕ್ಕೆ ಅವರೇನಪ್ಪ ಅಂದರೆ ಯಾವುದೇ ಥರದ ಮಾನ್ಯತೆ ಗೌರವ ಕೊಡ್ತಾ ಇಲ್ಲ ಅಂತಕ್ಕಂಥ ಒಂದು ಮಾತನ್ನು ಅವರು ಹೇಳ್ತಾ, ಯಾವ ಪಕ್ಷ ನಮ್ಮನ್ನು ಗುರುತಿಸ್ತಾ ಇಲ್ಲವೋ ಆ ಪಕ್ಷಕ್ಕೆ ನಾವು ಸುಮ್ಮನೆ ಗುಡ್ಡಕ್ಕೆ ಕಲ್ಲು ಹೊತ್ತಂತ ಆಗ್ತಾ ಇದೆಯಲ್ಲ ಅಂತಕ್ಕಂಥ ಪ್ರಶ್ನೆಗಳೇನಪ್ಪ ಅಂದ್ರೆ ಹಾಕ್ತಾ ಇದ್ದಾರೆ. ದಯವಿಟ್ಟು ಪಕ್ಷದ ವರಿಷ್ಠರು ಇದನ್ನು ಪರಿಗಣಿಸಿ ಈ ಸಮಾಜದ ಒಂದು ಹಿರಿಯ ನಾಯಕತ್ವವನ್ನು ವಹಿಸಿ ಓಡಾಡಿರ್ತಕ್ಕಂಥವ್ರಿಗೆ ಮತ್ತು ಪಕ್ಷಕ್ಕೆ ಒಂದು ಪಕ್ಷದಲ್ಲಿ ಓಡಾಡ್ತಕ್ಕಂಥ ಸಮುದಾಯದ ನಾಯಕತ್ವವನ್ನು ತಾವು ಗುರುತಿಸಿ ಕೊಡಬೇಕಂತ ಹೇಳ್ತಾ, ನಮ್ಮ ಯುವಕರು ಹಾಕಿರ್ತಕ್ಕಂಥ ಪ್ರಶ್ನೆಗೆ ತಾವು ಫುಲ್ ಸ್ಟಾಪ್ ಹಾಕಬೇಕಂತ ಕೋರ್ತಾ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.